Welcome to my Kannada ಮಾಹಿತಿ ಪುಸ್ತಕ ಚಾನಲ್. ಹೊಟ್ಟೆ ನೋವಿನ ಸಮಸ್ಯೆ ಪದೇ ಪದೇ ಕಾಡುತ್ತಿದ್ದರೆ ಹೀಗೆ ಮಾಡಿ. ಹೊಟ್ಟೆ ನೋವು ಅನೇಕ ಕಾರಣಗಳಿಂದ ಬರುತ್ತದೆ. ಅಜೀರ್ಣತೆಯಿಂದ, ಆಹಾರದ ಸಮಸ್ಯೆಯಿಂದ ಹಾಗೂ ನೀರಿನ ಬದಲಾವಣೆಯಿಂದ, ಹೀಗೆ ಇನ್ನೂ ಹಲವಾರು ಕಾರಣಗಳಿಂದ ಉಂಟಾಗುತ್ತದೆ. ಈ ಸಮಸ್ಯೆಯನ್ನು ನಾವು ಕೆಲವೊಂದು manemaddugalu ಅನುಸರಿಸುವ ಮೂಲಕ ಪರಿಹರಿಸಿಕೊಳ್ಳಬಹುದಾಗಿದೆ. ಹೊಟ್ಟೆ ನೋವು, ಹೊಟ್ಟೆ ಉಬ್ಬರದ ಸಮಸ್ಯೆಯಾದಾಗ ನಿಂಬೆ ಹಣ್ಣಿನ ರಸದಲ್ಲಿ ಜೀರಿಗೆ ಪುಡಿ ಹಾಗೂ ಓಂಕಾಳ್ ಪುಡಿಯನ್ನು ನೆನೆಸಿ ಒಣಗಿಸಿದ ನಂತರ ಪುಡಿ ಮಾಡಿಕೊಂಡು ಪ್ರತಿದಿನ 2 ಚಿಟಿಕೆಯಷ್ಟು ಬಿಸಿ ನೀರಿನಲ್ಲಿ ಸೇರಿಸಿಕೊಂಡು ಕುಡಿದರೆ ಹೊಟ್ಟೆ ಉಬ್ಬರದ ಸಮಸ್ಯೆ ಕಡಿಮೆಯಾಗುತ್ತದೆ. ಬೇವಿನ ಎಲೆಗಳನ್ನು ರುಬ್ಬಿ ರಸ ತೆಗೆದು ಅದಕ್ಕೆ ಜೇನುತುಪ್ಪ ಸೇರಿಸಿಕೊಂಡು ಬೆಳಗ್ಗೆ ಹಾಗೂ ಸಾಯಂಕಾಲ ಸೇವಿಸುತ್ತಾ ಬಂದರೆ ಹೊಟ್ಟೆಯಲ್ಲಿನ ಹುಳುಗಳು ಸಾಯುತ್ತವೆ. ಎಕ್ಕದ ಎಲೆಯ ಕಷಾಯ ಮಾಡಿ ಸೇವಿಸುವುದರಿಂದ ಹೊಟ್ಟೆ ನೋವು ನಿವಾರಣೆಯಾಗುತ್ತದೆ. ಹಾಗೂ ಪರಂಗಿ ಹಣ್ಣಿನ ಒಂದು ಎಲೆಯನ್ನು ತಿನ್ನುವುದರಿಂದ ಕರುಳಿನಲ್ಲಿರುವ ಹಾನಿಕಾರಕ ಹುಳುಗಳು ಸಾಯುತ್ತವೆ. ಅಲ್ಸರ್ ಸಮಸ್ಯೆಯಿಂದ ಬಳಲುತ್ತಿರುವವರು ಪ್ರತಿದಿನ ಒಂದು ಬಟ್ಟಲು ದ್ರಾಕ್ಷಾರಸವನ್ನು ಸೇವಿಸುವುದರಿಂದ ಕೆಲವು ದಿನಗಳಲ್ಲೇ ಈ ಸಮಸ್ಯೆ ಕಡಿಮೆಯಾಗುತ್ತದೆ. ಮಾದವಾಳದ ಹಣ್ಣಿನ ರಸದಲ್ಲಿ ಜೇನುತುಪ್ಪ ಸೇರಿಸಿ ಕುಡಿದರೆ ಹೊಟ್ಟೆ ನೋವು ನಿವಾರಣೆಯಾಗುತ್ತದೆ. ಹಾಗೂ ಇಂಗನ್ನು ತುಪ್ಪದಲ್ಲಿ ಹುರಿದು ಒಂದು ಚಿಟಿಕೆ ತಿಂದು ಬಿಸಿ ನೀರನ್ನು ಕುಡಿದರೆ ಹೊಟ್ಟೆ ನೋವು ಕಡಿಮೆಯಾಗುತ್ತದೆ. ಅಗಸೆ ಸೊಪ್ಪನ್ನು ಸೇವಿಸುವುದರಿಂದ ಕರುಳು ಹುಣ್ಣುಗಳು ವಾಸಿಯಾಗುವುದಲ್ಲದೆ ಹೊಟ್ಟೆಯಲ್ಲಿನ ಅನೇಕ ಹಾನಿಕಾರಕ ಹುಳುಗಳು ನಾಶವಾಗಿ ಮಲದ ಮೂಲಕ ಹೊರಹೋಗುತ್ತವೆ. ದಾಳಿಂಬೆ ಹೂವನ್ನು ನೀರಲ್ಲಿ ಕುದಿಸಿ ಕಷಾಯ ಮಾಡಿ ಕುಡಿದರೆ ಹೊಟ್ಟೆ ಹಿಂಡುವಿಕೆ ಕಡಿಮೆಯಾಗುತ್ತದೆ. ಹಾಗೂ ಬಿಲ್ವ ಹಣ್ಣಿನ ತಿರುಳಿಗೆ ಬೆಲ್ಲ ಸೇರಿಸಿ ತಿಂದರೆ ಕರುಳು ಶುದ್ಧಿಯಾಗುತ್ತದೆ. 1 ಚಮಚ ಕೊತ್ತಂಬರಿ ಬೀಜದ ಪುಡಿ ಹಾಗೂ ಅರ್ಧ ಚಮಚ ಒಣ ಶುಂಠಿಯನ್ನು ಹಾಕಿ ಕಷಾಯ ಕುಡಿದರೆ ಹೊಟ್ಟೆ ನೋವು ಕಡಿಮೆಯಾಗುತ್ತದೆ. ಕಾಚಿ ಸೊಪ್ಪನ್ನು ಆಗಾಗ ಆಹಾರದ ಜೊತೆ ಸೇವಿಸುವುದರಿಂದ ಹೊಟ್ಟೆ ಹುಣ್ಣು ಹಾಗೂ ಬಾಯಿ ಹುಣ್ಣಿನ ಸಮಸ್ಯೆಯು ಕಡಿಮೆಯಾಗುತ್ತದೆ. ವಿಷ ಪದಾರ್ಥಗಳು ಹೊಟ್ಟೆಗೆ ಸೇರಿಕೊಂಡಾಗ ಬೂದುಗುಂಬಳಕಾಯಿಯ ರಸವನ್ನು ಹೊಟ್ಟೆ ತುಂಬ ಕುಡಿದರೆ ವಾಂತಿಯಾಗುವ ಮೂಲಕ ವಿಷ ಪದಾರ್ಥಗಳು ಹೊರಹೋಗುತ್ತವೆ.
ಸೀಬೆಹಣ್ಣಿನ ಗಿಡದ ಚಿಗುರೆಲೆ, ಒಂದು ತುಂಡು ಹಸಿ ಶುಂಠಿಯನ್ನು ಸೈಂಧವ ಲವಣದ ಜೊತೆ ಅಗೆದು ತಿನ್ನುವುದರಿಂದ ಎಂತಹ ಹೊಟ್ಟೆ ನೋವು ಇದ್ದರೂ ಕೂಡ ಕಡಿಮೆಯಾಗುತ್ತದೆ. ಬೇವಿನ ಹೂವನ್ನು ನೆರಳಿನಲ್ಲಿ ಒಣಗಿಸಿ ಪುಡಿ ಮಾಡಿಕೊಂಡು ಬಿಸಿ ನೀರಿನಲ್ಲಿ ಸೇರಿಸಿಕೊಂಡು ನಿಯಮಿತವಾಗಿ ಕುಡಿಯುತ್ತಾ ಬಂದರೆ ಹೊಟ್ಟೆ ನೋವು ಕಡಿಮೆಯಾಗುತ್ತದೆ. ಊಟದ ನಂತರ ರಾತ್ರಿ ವೇಳೆ ಬಿಸಿ ಹಾಲಿಗೆ ಸ್ವಲ್ಪ ಬೆಲ್ಲ ಹಾಗೂ ಸ್ವಲ್ಪ ತುಪ್ಪವನ್ನು ಸೇರಿಸಿಕೊಂಡು 8 ದಿನಗಳ ಕಾಲ ಕುಡಿದರೆ ಆಗಾಗ ಬರುವ ಹೊಟ್ಟೆ ನೋವಿನ ಸಮಸ್ಯೆ ದೂರವಾಗುತ್ತದೆ. ಹಾಗಲಕಾಯಿ ಬೀಜವನ್ನು ರುಬ್ಬಿ ಹಾಲಿನಲ್ಲಿ ಸೇರಿಸಿ ಕುಡಿದರೆ ಹೊಟ್ಟೆಯ ಹುಳುಗಳು ಸಾಯುತ್ತವೆ. ಎಲ್ಲ ರೀತಿಯ ಹೊಟ್ಟೆ ನೋವಿನ ಸಮಸ್ಯೆ ಕಡಿಮೆಯಾಗಲು ಜೀರಿಗೆ, ಕಾಳುಮೆಣಸು, ಹಿಪ್ಪಲಿ, ಸೈಂಧವ ಲವಣ ಹಾಗೂ ಓಂಕಾಳು ಎಲ್ಲವನ್ನು ಸಮ ಪ್ರಮಾಣವಾಗಿ ತೆಗೆದುಕೊಂಡು ಪುಡಿ ಮಾಡಿ ಪ್ರತಿದಿನ 2 ಚಿಟಿಕೆ ಪುಡಿಯನ್ನು ಬಾಯಿಗೆ ಹಾಕಿಕೊಂಡು ಬಿಸಿ ನೀರನ್ನು ಕುಡಿಯುವುದರಿಂದ ಹೊಟ್ಟೆಯ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಈ ಮಾಹಿತಿ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.